ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ಹೊಸದಾಗಿ ಪ್ಲೇಯರ್ಸ್ ಬಂದ ಬಳಿಕ RCB ತಂಡ ಹೇಗಾಗಿದೆ, IPL 2026ಗಾಗಿ RCB ಹೊಸ ಸ್ಕ್ವಾಡ್ ಹೇಗಿದೆ, ಹಾಗೆಯೇ ಪ್ರೊಬ್ಯಾಬಲ್ ಪ್ಲೇಯಿಂಗ್ 11, ಹಾಗೆಯೇ ಪ್ರೊಬ್ಯಾಬಲ್ ಬ್ಯಾಕಪ್ ಯಾರ್ಯಾರು ಇರ್ಬೋದು, ಎಲ್ಲ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಚೆನ್ನಾಗಿಯೇ RCBಗೆ ಆಕ್ಷನ್ ಆಗಿದೆ. ಯಾಕಂತ ಹೇಳಿದ್ರೆ ಯಾರ್ಯಾರು ಬೇಕಿತ್ತು ಕರೆಕ್ಟಾಗಿ ಅವರನ್ನೇ ಪಿಕ್ ಮಾಡ್ಕೊಂಡಿದ್ದಾರೆ. ಬ್ಯಾಕಪ್ಗಳು ನಮಗೆ ಏನು ಅವಶ್ಯಕತೆ ಇತ್ತು, ಹಾಗೆಯೇ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಬೇಕಿತ್ತು, ಹಾಗೆಯೇ ಫಾಸ್ಟ್ ಬೌಲರ್ಸ್ ಬೇಕಿತ್ತು, ಎಲ್ಲದನ್ನು ಕರೆಕ್ಟಾಗಿಯೇ ಟಿಕ್ ಮಾಡಿ ಒಳ್ಳೆ ಆಕ್ಷನೇ ಆಗಿದೆ. ಸೊ RCBಯ ಹೊಸ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ, ರಜತ್ ಪಾಟಿದಾರ್ ಕ್ಯಾಪ್ಟನ್, ವಿರಾಟ್ ಕೊಹ್ಲಿ, ದೇವದತ್ ಪಡಿಕ್ಕಲ್, ಫಿಲ್ ಸಾಲ್ಟ್, ಜಿತೇಶ್ ಶರ್ಮಾ, Jordan Cox, Krunal Pandya, Swapnil Singh, Tim David, Romario shepherd, Jacob Bethell, Venkatesh Iyer, Satvik Deswal, Mangesh Yadav, Vicky Ostwal, Vihaan Malhotra, Kanishk Chauhan, Josh Hazlewood, Yash Dayal, Bhuvneshwar Kumar, Nuwan Tushar, Rasikh Salam, Abhinandan Singh, Suyash Sharma ಮತ್ತು ಜಾಕೋಬ್ ಡಫಿ. ಸೊ ಈ 25 ಜನ ಏನು ಅಷ್ಟೇ ಮ್ಯಾಕ್ಸಿಮಮ್ ಆಗಿದ್ದು ಅಷ್ಟನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಫುಲ್ ಎಲ್ಲರೂ 25 ಮೆಂಬರ್ಸನ್ನೇ ತೊಗೊಂಡಿದ್ದಾರೆ. ಸೊ ಈ ಆಕ್ಷನ್ನಲ್ಲಿ, ಈ IPL 2026ಲ್ಲಿ ಎಲ್ಲ ಸ್ಕ್ವಾಡ್ ಕೂಡ ಫುಲ್ ಆಗಿದೆ. 25 ಮೆಂಬರ್ಸ್ ಇದ್ದಾರೆ ಎಲ್ಲ ಸ್ಕ್ವಾಡ್ನಲ್ಲೂ ಕೂಡ. ಸೊ ಕೆಲವೊಮ್ಮೆ 22, 23ಕ್ಕೆ ಎಂಡ್ ಆಗ್ತಾಯಿತ್ತು ಕೆಲವೊಂದು ಟೈಮ್ನಲ್ಲಿ. ಸೊ ಈ ಬಾರಿ ಹಾಗಾಗಿಲ್ಲ, ಎಲ್ಲ ತಂಡಗಳು ಕೂಡ 25 ಮೆಂಬರ್ಸ್ನ ತಗೊಂಡಿದ್ದಾರೆ. ಸೊ ಜಾಸ್ತಿ ನಿನ್ನೆ ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗೆ ಎಲ್ಲರೂ ಮೊರೆ ಹೋಗಿದ್ದು ಕಾಣ್ತು. ಕ್ಯಾಪ್ಡ್ ಪ್ಲೇಯರ್ಸಲ್ಲಿ ಅಷ್ಟೊಂದು ಯಾರು ಸರಿ ಸೂಟ್ ಆಗಿಲ್ಲ ಅಂತ ಅನಿಸುತ್ತೆ ಟೀಮ್ನ ರಿಕ್ವೈರ್ಮೆಂಟ್ಸಿಗೆ. ಸೊ ಹಾಗಾಗಿ ಜಾಸ್ತಿ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಕಡೆನೇ ಹೋಗಿದ್ದಾರೆ. ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಈ ಥರ IPLನಲ್ಲಿ ಸೋಲ್ಡ್ ಆಗಿದ್ದು ಎಲ್ರಿಗೂ ತುಂಬಾ ಖುಷಿ ಕೊಟ್ಟಿರುತ್ತೆ ಖಂಡಿತವಾಗ್ಲೂ. ಡೊಮೆಸ್ಟಿಕ್ ಪರ್ಫಾರ್ಮೆನ್ಸ್ ಇಂಪ್ರೆಸ್ ಮಾಡಿರುತ್ತೆ. ಸೊ ಇನ್ನು RCB ಚೆನ್ನಾಗಿಯೇ ಆಕ್ಷನನ್ನು ನಿನ್ನೆ ಮಾಡಿದ್ದಾರೆ ಇನ್ಫ್ಯಾಕ್ಟು. ಸೊ ಹೇಳಬೇಕು ಅಂತ ಹೇಳಿದ್ರೆ ಎಂಟು ಪ್ಲೇಯರ್ಸನ್ನು ನಿನ್ನೆ RCB ತೊಗೊಂಡಿದ್ದಾರೆ. ನಿನ್ನೆ ತಗೊಂಡಿರೋ ಪ್ಲೇಯರ್ಸಲ್ಲಿ ಜಾಸ್ತಿ ಅಮೌಂಟ್ ಕೊಟ್ಟಿರೋದು ಅಂದರೆ ವೆಂಕಟೇಶ್ ಅಯ್ಯರ್ ಅವ್ರಿಗೆ 7 ಕೋಟಿ ಮೊತ್ತಕ್ಕೆ RCBಗೆ ಬಂದಿದ್ದರೆ, ಜಾಕೋಬ್ ಡಫಿ 2 ಕೋಟಿ ಮೊತ್ತಕ್ಕೆ, ಜಾರ್ಡನ್ ಕಾಕ್ಸ್ 75 ಲಕ್ಷಕ್ಕೆ, ಇನ್ನು ವಿಹಾನ್ ಮಲ್ಹೋತ್ರ 30 ಲಕ್ಷ, ವಿಕ್ಕಿ ಓಸ್ವಾಲ್ 30 ಲಕ್ಷ, ಸಾತ್ವಿಕ್ ದೇಸ್ವಾಲ್ 30 ಲಕ್ಷ, ಹಾಗೆಯೇ ಮಂಗೇಶ್ ಯಾದವ್ 5.2 ಕ್ರೋರ್ಸ್ಗೆ ಬಂದಿದ್ದರೆ, ಕನಿಷ್ಕ ಚೌಹಾಣ್ 30 ಲ್ಯಾಕ್ಸ್ಗೆ ಬಂದಿದ್ದಾರೆ. ಸೊ ಇವ್ರನ್ನೆಲ್ಲ ಒಂದು ಆ್ಯಂಗಲಲ್ಲಿ ರಿಪ್ಲೇಸ್ಮೆಂಟ್ ಯೋಚನೆ ಮಾಡಿಕೊಂಡು ತಗೊಂಡಿದ್ದಾರೆ. ಸೊ ಮೇಯ್ನ್ ಮೇಯ್ನ್ ಅಂತ ಹೇಳಿದ್ರೆ ವೆಂಕಟೇಶ್ ಅಯ್ಯರ್, ಮಂಗೇಶ್ ಯಾದವ್, ಅಬ್ಬಬ್ಬ ಅಂದರೆ ಜಾಕೋಬ್ ಡಫಿ. ಮೂವರಲ್ಲಿ ಮೂವರಿಗೆ ಜಾಸ್ತಿ ಚಾನ್ಸ್ ಸಿಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಪ್ಲೇಯಿಂಗ್ 11ನಲ್ಲಿ. ಸೊ ಪ್ಲೇಯಿಂಗ್ 11 ಸ್ಟ್ರಾಂಗೆಸ್ಟ್ ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ, ಈಗಾಗಲೇ 17 ಪ್ಲೇಯರ್ಸ್ ರಿಟೈನ್ ಮಾಡ್ಕೊಂಡಿರೋದೇನಿದೆ, ಅದರಲ್ಲೇ ಪ್ಲೇಯಿಂಗ್ 11 ಮಾಡೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಜೊತೆ ಫಿಲ್ ಸಾಲ್ಟ್ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಸೊ ಹಾಗೆ ಅವರು ಇನ್ ಕೇಸ್ ಏನಾದರೂ ಫಿಲ್ ಸಾಲ್ಟ್ ಏನಾದರೂ ಇಂಜುರಿ ಆದರು ಅಂತ ಹೇಳಿದ್ರೆ ಅಥವಾ ಅವರು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರೆ ಜಾಕೋಬ್ ಬೆಥೆಲ್ ಇದ್ದಾರೆ. ಸೊ ಅವ್ರನ್ನ ಓಪನಿಂಗ್ ಮಾಡಿಸ್ತಾರೆ ಖಂಡಿತವಾಗ್ಲೂ. ಇವರು ಮೊದಲೇ ರಿಟೈನ್ ಮಾಡ್ಕೊಂಡಿರೋ 17 ಮೆಂಬರ್ಸ್ನಲ್ಲೇ ಇದ್ದಾರೆ. ಇನ್ನು ಒನ್ ಡೌನಲ್ಲಿ ದೇವದತ್ ಪಡಿಕಲ್ ಇದ್ದಾರೆ. ದೇವದತ್ ಪಡಿಕಲ್ ಏನಾದರೂ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ವೆಂಕಟೇಶ್ ಅಯ್ಯರ್ನ ಬ್ಯಾಕಪ್ ಆಗಿ ತಗೊಂಡಿದ್ದಾರೆ. ಇಲ್ಲಾಂದರೆ ವೆಂಕಟೇಶ್ ಅಯ್ಯರ್ ಅವ್ರನ್ನೇ ಸ್ಟ್ರೇಟ್ ಅವೇ ಆಡ್ಸಿದ್ರು ಆಡ್ಸಿದ್ರು. ಯಾಕಂದರೆ ಒಂದೆರಡು ಓವರ್ಸ್ ಬೌಲಿಂಗ್ ಕೂಡ ಮಾಡೋದ್ರಿಂದ ವೆಂಕಟೇಶ್ ಅಯ್ಯರ್ಗೆ ಚಾನ್ಸ್ ಸಿಗೋ ಚಾನ್ಸಸ್ಗಳು ಕೂಡ ಇರುತ್ತೆ. ಮಿಡಲ್ ಆರ್ಡರ್ನಲ್ಲಿ ಇವ್ರನ್ನ ಆಡ್ಸಿದ್ರು ಆಡಿಸ್ಬೋದು, ಇಲ್ಲಾಂದರೆ ಒನ್ ಡೌನ್ನಲ್ಲೂ ಕೂಡ ಆಡಿಸ್ಬೋದು. ಸೊ ಎಲ್ಲಿ ಬೇಕಾದ್ರೆ ಆಡ್ತಾರೆ ಇವರು. ಹಾಗೆಯೇ ಒಳ್ಳೆ ಬ್ಯಾಟಿಂಗ್ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಮಾಡ್ತಿದ್ದಾರೆ. ಇನ್ನು ಬಾಲಿಂಗ್ ಕೂಡ ಹಾಕ್ತಾರೆ. ಸೊ ಹಾಗಾಗಿ ಆ್ಯಡೆಡ್ ಅಡ್ವಾಂಟೇಜ್ ಇದೆ. ಬ್ಯಾಕಪ್ ಅಂತಲೂ ಹೇಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಟ್ರೇಟ್ ಅವೇ ಪ್ಲೇಯಿಂಗ್ 11ನಲ್ಲೂ ಕೂಡ ಬರೋ ಚಾನ್ಸಸ್ಗಳು ತುಂಬಾ ಇದೆ. ಇನ್ನು ರಜತ್ ಪಾಟಿದಾರ್ ಟೂ ಡೌನ್ ಕ್ಯಾಪ್ಟನ್ನು ಇರ್ತಾರೆ. ಇನ್ನು ಜಿತೇಶ್ ಶರ್ಮಾ ಆ್ಯಸ್ ಅ ವಿಕೆಟ್ ಕೀಪರು ನಂಬರ್ 5ನಲ್ಲಿ ಬರ್ತಾರೆ. ಅದಾದಮೇಲೆ ಟಿಮ್ ಡೇವಿಡ್ ಇದ್ದೇ ಇರ್ತಾರೆ ಫಿನಿಷರ್. ಹಾಗೆಯೇ ಒಳ್ಳೆ ಹಿಟ್ಟಿಂಗ್ ಅಬಿಲಿಟಿ ಹೊಂದಿದ್ದಾರೆ. ಅವರಂತೆಯೇ ರೊಮಾರಿಯೋ ಶೆಫರ್ಡ್, ಎರಡು ದೈತ್ಯರು ನಮ್ಮ ಟೀಮಲ್ಲಿದ್ದಾರೆ. ಅವರು ನಂಬರ್ 7ನಲ್ಲಿ ಬಂದರೆ ರೊಮಾರಿಯೋ ಶೆಫರ್ಡ್. ರೊಮಾರಿಯೋ ಶೆಫರ್ಡನ್ನು ಒಂದೆರಡು ಮ್ಯಾಚ್ ಕೂರಿಸಿದ್ರು ಜಾಕಬ್ ಡಫಿ ಆಪ್ಷನ್ ಇದೆ ಬೇಕಾದರೆ. ಸೊ ಅದನ್ನು ಕೂಡ ಟ್ರೈ ಮಾಡ್ಕೊಬೋದು. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ನಂಬರ್ 8ನಲ್ಲಿ ಕೃಣಾಲ್ ಪಾಂಡ್ಯ ಬರ್ತಾರೆ, spinning allrounder. So main player ಆಗಿದ್ದರು ಹೋದ ಸೀಸನ್ನು ಕೂಡ ಇವರು. ಸೊ ಇವರು ನಂಬರ್ 8ನಲ್ಲಿ ಬಂದರೆ ಭುವಿ, ಹೆಜಲ್ವುಡ್ ಹಾಗೆಯೇ ಯಶ್ ದಯಾಳ್ ಇರ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಸುಯಾಶ್ ಶರ್ಮಾ ಬರ್ಬೋದು. ಇನ್ನು ಭುವಿ ಹಾಗೆಯೇ ಹೆಜಲ್ವುಡ್ಗೆ ರಿಪ್ಲೇಸ್ಮೆಂಟ್ ಆ ಥರ ತುಷಾರ ಇದ್ದಾರೆ. ನಿನ್ನೆ ಡಫಿ ಕೂಡ ತಗೊಂಡಿದ್ದಾರೆ. ಸೊ ಈ ಇಬ್ಬರಲ್ಲಿ ಡಫಿಗೆ ಜಾಸ್ತಿ ಪ್ರಿಫರೆನ್ಸ್ ಹೋಗ್ಬೋದು ಕರೆಂಟ್ ಫಾರ್ಮ್ನ ನೋಡ್ತಾ ಇದ್ರೆ. ಹಾಗಾದ್ರೆ ನಂಬರ್ 2 ಬೌಲರ್ ಅವರು ಈಗ ಕರೆಂಟ್ಲಿ T20 ಇಂಟರ್ನ್ಯಾಷನಲಲ್ಲಿ. ಸೊ ಹಾಗಾಗಿ ಸ್ಟ್ರೇಟ್ ಅವೇ ಪ್ಲೇಯಿಂಗ್ 11ನಲ್ಲೇ ಬಂದರು ಆಶ್ಚರ್ಯ ಇಲ್ಲ ಶೆಫರ್ಡ್ ಅವರ ಜಾಗದಲ್ಲಿ. ಇಲ್ಲ ಅಂತ ಹೇಳಿದ್ರೆ ಆಡ್ಸಿ ನೋಡಿಸ್ಬೋದಲ್ಲ, ಯಾರು ಫಾರ್ಮ್ನಲ್ಲಿ ಇರ್ತಾರೆ ಇರಲ್ಲ ಎಲ್ಲ ನೋಡ್ಬೋದು. ಸೊ ತುಷಾರ ಮತ್ತು ಡಫಿ ಹೆಜಲ್ವುಡ್ಗೆ ಒಳ್ಳೆ ಬ್ಯಾಕಪ್ಗಳಾಗಿದ್ದಾರೆ. ಹೆಜಲ್ವುಡ್ ತುಂಬಾ ಇಂಜುರೀಸ್ಗಳಾಗೋದ್ರಿಂದ ಈ ಎರಡು ಆಪ್ಷನ್ಸ್ಗಳನ್ನು ಇಟ್ಕೊಂಡಿದ್ದಾರೆ, ಒಳ್ಳೆ ಆಪ್ಷನ್ ಇದು. ಇನ್ನು ಯಶ್ ದಯಾಳ್ಗೆ ಮಂಗೇಶ್ ಯಾದವ್ ಒಂದೊಳ್ಳೆ ರಿಪ್ಲೇಸ್ಮೆಂಟ್ ಅಂತ ತಗೊಂಡಿದ್ದಾರೆ. ಸೊ ಮಂಗೇಶ್ ಯಾದವ್ ಕಡೆನೇ ಹೋದರೂ ಹೋಗ್ಬೋದು, ಯಶ್ ದಯಾಳೇ ಆಡ್ತಾರೆ ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಮಂಗೇಶ್ ಯಾದವ್ ಸ್ಟ್ರೇಟ್ ಅವೇ ಪ್ಲೇಯಿಂಗ್ 11ಗೆ ಬಂದರೂ ಆಶ್ಚರ್ಯ ಏನಿಲ್ಲ. ಸೊ ಹಾಗಾಗಿ ಒಳ್ಳೆ ರಿಪ್ಲೇಸ್ಮೆಂಟನ್ನು ತಗೊಂಡಿದ್ದಾರೆ. ಸುಯಾಶ್ ಶರ್ಮಾ impact player, as a impact player ಬಂತು ಅಂತ ಹೇಳಿದ್ರು ಕೂಡ ಇನ್ನು ಎರಡು ಮೂರು ಆಫ್ ಸ್ಪಿನ್ನರನ್ನು ತಗೊಂಡಿದ್ದಾರೆ, ಅಂಡರ್ 19 ಪ್ಲೇಯರ್ಸ್ ಹಾಗೆಯೇ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಈ ಕ್ಯಾಟಗರಿನಲ್ಲಿ. ಸೊ ಅವ್ರನ್ನ ಕೂಡ ಆಡಿಸ್ಬೋದು. ಎರಡು ಆಫ್ ಸ್ಪಿನ್ನರ್ ಇದ್ದಾರೆ ತಂಡದಲ್ಲಿ. ಸೊ ಆ್ಯಡೆಡ್ ಅಡ್ವಾಂಟೇಜನ್ನು ಅವರು ತಂದು ಕೊಡ್ಬೋದು. ಸೊ ಹಾಗಾಗಿ ಕಾನಿಶ್ ಚೌಹಾಣ್ ಮತ್ತು ಇನ್ನೊಬ್ಬರು ಕಾನಿಶ್ ಚೌಹಾಣ್ ಮತ್ತು ವಿಹಾನ್ ಮಲ್ಹೋತ್ರ ಅನ್ಕೊತೀನಿ. ಸೊ ಇಬ್ಬರು ಆಫ್ ಸ್ಪಿನ್ನರು ನಮ್ಮ ತಂಡದಲ್ಲಿದ್ದಾರೆ. ಒಳ್ಳೆ ಸ್ಪಿನ್ನಿಂಗ್ ಅಬಿಲಿಟಿಯನ್ನು ಹೊಂದಿದ್ದಾರೆ ಇವರು. ಸೊ ಹಾಗಾಗಿ ಗ್ರೇಟ್ ಚಾಯ್ಸನ್ನು ಮಾಡಿದ್ದಾರೆ RCB ತಂಡ ಟೀಮನ್ನು ಪಿಕ್ ಮಾಡೋದಕ್ಕೆ. ಓವರಾಲ್ ಹೇಳಬೇಕು ಅಂದರೆ ಬೆಂಕಿ ಆಕ್ಷನ್ ಅಂತಲೇ ಹೇಳ್ಬೋದು. 16 ಕೋಟಿ ಅಮೌಂಟನ್ನು ಸರಿಯಾಗಿಯೇ ಸ್ಪೆಂಡ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಏನು ಇದ್ದ ಟೀಮನ್ನೇ ಪಿಕಪ್ ಮಾಡ್ಕೊಂಡಿದ್ರು 17 ತಂಡ. ಇವಾಗೇನು ಆಕ್ಷನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಜಸ್ಟ್ ಬ್ಯಾಕಪ್ ಅಂತಲೇ ಹೇಳ್ಬೋದು. ಯಾಕಂದರೆ 11 ಪ್ಲೇಯಿಂಗ್ 11ನ್ನು ಆಲ್ಮೋಸ್ಟ್ ಆ ಟೀಮ್ನಲ್ಲೇ ಮಾಡ್ಕೊಂಡು ಬಿಟ್ಟಿದ್ದಾರೆ RCB. ಹೋದ ವರ್ಷದ ಚಾಂಪಿಯನ್ ಟೀಮ್ ಏನಿದೆ ಅದನ್ನೇ ಬ್ಯಾಕ್ ಮಾಡ್ಕೊಂಡಿದ್ದರು. ಸೊ ಜಾಸ್ತಿ ಏನು ತಲೆ ಕೆಡಿಸೋದಕ್ಕೆ ಹೋಗಿರಲಿಲ್ಲ. ಆದರೂ ಕೂಡ ಆಕ್ಷನ್ನಲ್ಲಿ ಚಾಣಾಕ್ಷತನದಿಂದ DK master mind ಆಗಿ ವರ್ಕ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಕೋರ್ ಏನಿದೆ ಸಖತ್ತಾಗಿ ವರ್ಕ್ ಆಗ್ತಾಯಿದೆ. ಸೊ ಇದೇ ರೀತಿ ಮುಂದೂ ಕೂಡ ಇದೇ ರೀತಿ ಆಗಬೇಕು. ಈ ಸಲನೂ ಕೂಡ ಕಪ್ ಗೆಲ್ಲೋ ಸಾಮರ್ಥ್ಯವನ್ನು ಈ ಟೀಮ್ ಖಂಡಿತವಾಗ್ಲೂ ಹೊಂದಿದೆ. ಯಾಕಂದರೆ ಹೋದ ಸಲ ಏನು ಕಪ್ ಹೊಡೆದ ಟೀಮ್ ಏನಿದೆ ಅದನ್ನೇ ಬ್ಯಾಕ್ ಮಾಡ್ಕೊಂಡಿದ್ದಾರೆ. ಇನ್ನು ಆ್ಯಡೆಡ್ ಅಡ್ವಾಂಟೇಜ್ ಆಗಿ ಸುಮಾರು ಪ್ಲೇಯರ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದಾರೆ. ಇನ್ನು ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಇನ್ನು ನಿನ್ನೆ ತಗೊಂಡಿರೋ ಪ್ಲೇಯರ್ಸ್ನಲ್ಲಿ ಎಲ್ಲ ಬೆಂಕಿ ಪ್ಲೇಯರ್ಸ್ ಅಂತಲೇ ಹೇಳ್ಬೋದು. ವೆಂಕಟೇಶ್ ಅಯ್ಯರ್ ಬೇಕಿತ್ತು, ಅವರ ಥರ ಪ್ಲೇಯರ್ಸು ತಗೊಂಡಿದ್ದಾರೆ. ಜಾಕಬ್ ಡಫಿ ಒಬ್ಬರು ಒಳ್ಳೆ ಫಾಸ್ಟ್ ಬೌಲರು, ಹಾಗೆಯೇ ವಿಕೆಟ್ ಟೇಕಿಂಗ್ ಎಬಿಲಿಟಿ ತುಂಬಾ ಇದೆ, ಅವ್ರನ್ನ ತಗೊಂಡಿದ್ದಾರೆ. ಜಾರ್ಡನ್ ಕಾಕ್ಸ್ ಅಂತೂ wicket keeper batter. In case ಏನಾದರೂ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಏನಾದ್ರು ತೊಂದರೆ ಆದರೆ ಇವರು ಕೂಡ ಬಳಸ್ಬೋದು ಜಾರ್ಡನ್ ಕಾಕ್ಸ್ ಅವ್ರನ್ನ. ಒಳ್ಳೆ ಹಾರ್ಡ್ ಹಿಟ್ಟಿಂಗ್ ಎಬಿಲಿಟಿ ಹೊಂದಿದ್ದಾರೆ ಇವರು. ದಮಾರ್ ಡಿಮೀರ್ ಬ್ಯಾಟ್ಸ್ಮನ್ನು, ಒಂಥರ ಡೇವಿಡ್ ಥರನೇ ಅಂತಲೇ ಹೇಳ್ಬೋದು. ಇವರು ಒಂದು ಹಂಡ್ರೆಡ್ಸಲ್ಲಿ ನೋಡಿದ್ದೇವೆ. ಹಾಗಾಗಿ ಒಳ್ಳೆ ಪಿಕ್ ಇದನ್ನು ಕೂಡ. ಇನ್ನು ಅನ್ಕ್ಯಾಪ್ಡ್ ಪ್ಲೇಯರ್ಸ್ ತಗೊಂಡಿರೋರು ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸಸ್ಸನ್ನು ಕೊಟ್ಟಿರೋರೆ, ಹಾಗೆಯೇ ತಂಡಕ್ಕೆ ಹೋಲುವಂಥವ್ರನ್ನೇ ತಗೊಂಡಿದ್ದಾರೆ. ಸೊ ಒಂದು ಒಳ್ಳೆ ಆಕ್ಷನ್ ಆಗಿದೆ ನನ್ನ ಪ್ರಕಾರ RCB ತಂಡದ್ದು. ನಿಮ್ಮ ಪ್ರಕಾರ ಹೇಗನ್ನಿಸ್ತು ಆಕ್ಷನ್, ಹೇಗಾಗಿದೆ RCB ತಂಡದ್ದು ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಬೆಂಕಿ ಆಕ್ಷನ್ ಆಗಿದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಮ ಅನಿಸಿಕೆ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.